ನಿಮ್ಮ ಕಾಯುವಿಕೆ, ಆ ಒಂದು ಆತುರವನ್ನ ಈಗ ನಾವು ಕೊನೆಗೊಳಿಸ್ತಾ ಈ ಒಂದು ಬಾಕ್ಸ್ ಅಲ್ಲಿ ಹಾಕ್ಬೇಕು. ಇದು ಎಲ್ಲ ಕನ್ನಡ ಬಾಂಧವರಿಗೆ ಆತ್ಮೀಯವಾಗಿ ಸ್ವಾಗತವನ್ನ ಮಾಡ್ಕೊಳ್ತಾ, ನಾವು 23ನೇ ನವೆಂಬರ್ 2025ರಂದು ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಗ್ರಾಮ ಘಟಕ ಲೋಂಡಾ ಹಾಗೂ ತಾಲೂಕಾ ಘಟಕ ಖಾನಾಪುರ ವತಿಯಿಂದ ಒಂದು ಆನ್ಲೈನ್ ರಸಪ್ರಶ್ನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ ಹಾಗೂ ಫಲಿತಾಂಶವನ್ನ ಬಹಿರಂಗ ಈ ಒಂದು ಚೀಟಿ ಎತ್ತೋದರ ಮುಖಾಂತರ ಮಾಡೋಣ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಜೊತೆಗೆ ತಾಲೂಕಾ ಘಟಕ ಖಾನಾಪುರ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಪಾಂಡುರಂಗ್ ಗುಳನ್ನವರ್ ಸರ್ ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಚೀಟಿ ಎತ್ತೋದರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡ್ತಾರೆ. ಸಂಘಟನೆಯಿಂದ ಖಾನಾಪುರ ತಾಲೂಕಿನಲ್ಲಿ ಹಾಗೂ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಕನ್ನಡ ಪರ ಕಾರ್ಯಕ್ರಮಗಳನ್ನ ಕೈಗೆತ್ತಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳು ಹೇಳಬೇಕು ಅಂತ ಅವರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಾನು ಪಾಂಡುರಂಗ್ ಗುಳನ್ನವರ್, ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಖಾನಾಪುರ ತಾಲೂಕು ಅಧ್ಯಕ್ಷ. ಸುಮಾರು ವರ್ಷಗಳಿಂದ ನಾನು ಕನ್ನಡಪರ ಸಂಘಟನೆಗಳಲ್ಲಿ ಈ ಒಂದು ಸಂಘಟನೆಗಳಲ್ಲಿ ತೊಡಗಿಸಿಕೊಂಡು ನಮ್ಮ ಏನು ಖಾನಾಪುರ ತಾಲೂಕಿನ ಸಮಸ್ಯೆಗಳ ಬಗ್ಗೆ ಹಾಗೂ ಕುಂದುಕೊರತೆಗಳ ಬಗ್ಗೆ ಹಲವಾರು ನಮ್ಮ ಗ್ರಾಮ ಘಟಕದವರಾಗಿರ್ಬೋದು, ನಮ್ಮ ತಾಲೂಕು ಘಟಕದ ಎಲ್ಲ ನಾವು ಪದಾಧಿಕಾರಿಗಳು ಸೇರಿಕೊಂಡು ಕೆಲವು ಹೋರಾಟಗಳ ಮುಖಾಂತರ ಒಂದು ನ್ಯಾಯವನ್ನು ದೊರಕಿಸಿಕೊಟ್ಟಿದ್ದೀವಿ. ನಮ್ಮ ಬಸ್ ಡಿಪೋದ ಸಮಸ್ಯೆ ಆಗಿರ್ಬೋದು, ಕಾರ್ಮಿಕರ ಒಂದು ಅವರಿಗೆ ಮೂಲ ವೇತನ ಕೊಡದೇ ಇದ್ದಂಥ ಸಮಯದಲ್ಲಿ ನಾವು ಕೂಡ ಹಲವಾರು ಸಮಯದಲ್ಲಿ ಸಂಘಟನೆ ವತಿಯಿಂದ ಹೋರಾಟಗಳು ಮಾಡ್ಕೊಂಡು ಬಂದಿದ್ದೀವಿ. ಇನ್ನು ಮುಂದೆಯೂ ಕೂಡ ನಾವು ತಾಲೂಕಿನಲ್ಲಿ, ನಮ್ಮ ಖಾನಾಪುರ ತಾಲೂಕಿನಲ್ಲಿ ನಾವು ಹೋರಾಟಗಳನ್ನ ಮುಂದುವರಿಸ್ತಾ ಬರ್ತೀವಿ. ಅದೇ ರೀತಿಯಾಗಿ ಏನು ತಾವು ಕೂಡ ಇವು JAKAR ACADEMY ವತಿಯಿಂದ ಹಾಗೂ ನಮ್ಮ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಲೋಂಡಾ ಗ್ರಾಮ ಘಟಕದ ಎಲ್ಲ ನನ್ನ ಪದಾಧಿಕಾರಿಗಳ ಜೊತೆಗೂಡಿ ಏನು ಆನ್ಲೈನ್ ರಸಪ್ರಶ್ನೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇದೇ ತಿಂಗಳ 23ನೇ ತಾರೀಕಿಗಂದು ಭಾಳಷ್ಟು ಜನ ಸೇರ್ಪಡೆಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ತಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್.
ಧನ್ಯವಾದ ಸರ್, ಧನ್ಯವಾದ. ಈಗಾಗಲೇ ಫಲಿತಾಂಶವನ್ನು ತಾವೆಲ್ಲರೂ ಕಾಯ್ತಾ ಇದ್ದೀರಿ. ಕರ್ನಾಟಕದಾದ್ಯಂತ 493 ಅಭ್ಯರ್ಥಿಗಳು ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಕರ್ನಾಟಕ ರಾಜ್ಯದ ಬೇರೆ ಬೇರೆ ತಾಲೂಕುಗಳಿಂದ, ಜಿಲ್ಲೆಗಳಿಂದ ಹಾಗೂ ಬೇರೆ ಬೇರೆ ಗ್ರಾಮಗಳಿಂದ ಹಲವಾರು ಅಭ್ಯರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಸೊ ನಾವು ಅದರಲ್ಲಿ ಟಾಪ್ 10 ವಿದ್ಯಾರ್ಥಿಗಳನ್ನ ಆಯ್ಕೆಯನ್ನ ಮಾಡಿದೀವಿ. ಅವರೆಲ್ಲ ಹೆಸರನ್ನ ಈ ಒಂದು ಚೀಟಿಯಲ್ಲಿ ಬರೆದಿದ್ದೀವಿ, ಸೊ ಈ ಒಂದು ಟಾಪ್ 10 ವಿದ್ಯಾರ್ಥಿಗಳಲ್ಲಿ ನಾವು ಕೇವಲ 3 ಅಭ್ಯರ್ಥಿಗಳನ್ನ ಮಾತ್ರ ಆಯ್ಕೆಯನ್ನ ಮಾಡ್ತೀವಿ. ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಸ್ಥಾನಕ್ಕೆ ಆಯ್ಕೆಯನ್ನು ಮಾಡುವರಿದ್ದೇವೆ. ಹಾಗೂ ಪ್ರಥಮ ಬಹುಮಾನ ತಮಗೆಲ್ಲರಿಗೂ ಗೊತ್ತಿರುವಂತೆ 1001 ರೂಪಾಯಿ ಇದೆ. ದ್ವಿತೀಯ ಬಹುಮಾನ 500 ರೂಪಾಯಿಗಳು ಹಾಗೂ ತೃತೀಯ ಬಹುಮಾನ 250 ರೂಪಾಯಿಗಳಿದೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಪ್ರೋತ್ಸಾಹ ಧನವನ್ನು ಇನ್ನಷ್ಟು ಹೆಚ್ಚಿಗೆ ಮಾಡ್ತೀವಿ. ಸೊ ಈ ಒಂದು ನಿಮ್ಮ ಕಾಯುವಿಕೆ, ಆ ಒಂದು ಆತುರವನ್ನ ಈಗ ನಾವು ಕೊನೆಗೊಳಿಸ್ತಾ ಇದ್ದೀವಿ. ಸೊ ಚೀಟಿಯನ್ನ ಸರ್ ಅವರು ಈ ಒಂದು ಬಾಕ್ಸ್ ಅಲ್ಲಿ ಹಾಕಿ 3 ಚೀಟಿಗಳನ್ನು ಎತ್ತುವುದರ ಮೂಲಕ ಈ ಒಂದು ಹೆಸರುಗಳನ್ನ ನಾವು ಈಗ ಬಹಿರಂಗ ಪಡಿಸ್ತಾ ಇದ್ದೀವಿ. ಸರ್, ತಾವುಗಳ ಈ ಚೀಟಿಗಳನ್ನ ಈ ಒಂದು ಬಾಕ್ಸ್ ಅಲ್ಲಿ ಹಾಕ್ಬೇಕು. ಇದು ಟಾಪ್ 10 ವಿದ್ಯಾರ್ಥಿಗಳಾಗಿದ್ದಾರೆ.
ಸೊ ನ್ಯಾಯಸಮ್ಮತವಾಗಿ ಎಲ್ಲ ಚೀಟಿಗಳನ್ನು ಟಾಪ್ 10 ಅಭ್ಯರ್ಥಿಗಳ ಒಂದು ಚೀಟಿಗಳನ್ನ ಇದರಲ್ಲಿ ಹಾಕಿದ್ದೀವಿ. ಸೊ ಸರ್ ಅವರು ಈಗ ನಮ್ಮ ತಾಲೂಕು ಅಧ್ಯಕ್ಷರು ಒಂದೊಂದು ಚೀಟಿ ಮುಖಾಂತರ ಪ್ರಥಮ ಚೀಟಿ ಬಂದರೆ ಅದು ಪ್ರಥಮ ಸ್ಥಾನ, ದ್ವಿತೀಯ ಚೀಟಿ ಯಾರ ಹೆಸರು ಬರುತ್ತೆ ಅದು ದ್ವಿತೀಯ ಸ್ಥಾನ ಹಾಗೂ ತೃತೀಯ ಸ್ಥಾನ ಬಂದಿರತಕ್ಕಂತಹ ಆ ಒಂದು ಚೀಟಿ ತೃತೀಯ ಸ್ಥಾನ ಪಡೆದುಕೊಂಡಿರುತ್ತೆ. ಸೊ ನಿಮ್ಮ ಕಾಯುವಿಕೆ ಈಗ ಅಂತ್ಯವಾಗಲಿದೆ ಸರ್.
ಓದಿಲ್ಬೇಕಾ? ರೋಶಿನಿ ಬ ಮೈಸೂರು.
ರೋಶ್ನಿ ಮೈಸೂರು ಪ್ರಥಮ ಸ್ಥಾನವನ್ನು ಪಡೆದಿದ್ದಾರೆ. ಜೋರಾದ ಚಪ್ಪಾಳಿಯೊಂದಿಗೆ ತಾವುಗಳು ಅವರನ್ನ ಹುರಿದುಂಬಿಸಬೇಕು. ಎಸ್ ಸರ್, ಈಗ ದ್ವಿತೀಯ ಸ್ಥಾನಕ್ಕೆ ಚೀಟಿಯನ್ನು ಆಯ್ದುಕೊಳ್ತಾ ಇದ್ದಾರೆ.
ಸಭಾ ಮುಟಿಗೇರ್ಕರ್.
ಸಭಾ ಮುತ್ಗೇರ್ಕರ್ ಮಚ್ಚೆ ಬೆಳಗಾವಿಯಿಂದ ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ.
ಮೋಹಿನ್ ಮುಖಾಂದರ್.
ಮೊಯಿನ್ ಮಕಾಂದರ್ ಗದಗ್ದಿಂದ ಇವರು ತೃತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಸೊ ಪ್ರಥಮ ಬಹುಮಾನವನ್ನು ನಾವು ನೋಡುವುದಾದ್ರೆ ರೋಶ್ನಿ ಬ ಮೈಸೂರಿಂದ ಪಡೆದುಕೊಂಡಿದ್ದಾರೆ. ದ್ವಿತೀಯ ಬಹುಮಾನ ಸಭಾ ಮುಟ್ಗೇಕರ್ ಮಚ್ಚೆ ಬೆಳಗಾವಿಯಿಂದ ಪಡೆದುಕೊಂಡಿದ್ದಾರೆ ಹಾಗೂ ತೃತೀಯ ಬಹುಮಾನವನ್ನ ಮೊಯಿನ್ ಮಕಾಂದರ್ ಗದಗ್ನಿಂದ ಪಡೆದುಕೊಂಡಿದ್ದಾರೆ. ಸೊ ಅವರಿಗೆ ಫೋನ್ ಪೇ ಮುಖಾಂತರ ನಾವು ಅಧ್ಯಕ್ಷರ ಆದಿಯಾಗಿ ಅದನ್ನು ಅವ್ರ ಫೋನ್ ಪೇ ಮುಖಾಂತರ ಎಲ್ಲ ಅಭ್ಯರ್ಥಿಗಳಿಗೆ ನಾವು ಪ್ರೈಸ್ ಮನಿಯನ್ನ ಕಳಿಸ್ತೀವಿ. ಸೊ ಇವತ್ತಿನ ಈ ಒಂದು ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿತ್ತು ಹಾಗೂ 2 ದಿನಗಳ ಅವಕಾಶ ಮಾತ್ರ ಇತ್ತು. ಮುಂದಿನ ದಿನಮಾನಗಳಲ್ಲಿ ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಕನ್ನಡ ಭಾಷೆಗೆ ಸಂಬಂಧಿಸಿರ್ತಕ್ಕಂಥ ಕನ್ನಡ ನೆಲ ಜಲ ಭಾಷೆ ನಡೆ ಹಾಗೂ ನುಡಿಗಾಗಿ ನಮ್ಮೆಲ್ಲ ಸಂಘಟನೆ ಹಾಗೂ ನಾವೆಲ್ಲ ಕನ್ನಡಿಗರು ಯುವ ಕರ್ನಾಟಕ ರಕ್ಷಣಾ ವೇದಿಕೆ ಜೊತೆಗೆ ಜೊತೆಯಾಗಿರ್ತೀವಿ ಅಂತ ಹೇಳ್ತಾ ಕೊನೆಗೊಳಿಸ್ತೀನಿ ಸರ್ ಇದು.
ಹಾಂ, ಮಾಡಿ.
ಸೊ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಕೊನೆಗೊಳಿಸ್ತೀವಿ ಹಾಗೂ ಈ ಅಭ್ಯರ್ಥಿಗಳಿಗೆ ನಾವು ಫೋನ್ ಪೇ ಮುಖಾಂತರ ದುಡ್ಡನ್ನ ಹಾಕ್ತೀವಿ ಅಂತ ಹೇಳ್ತಾ, ಸೊ ಅದರ ಒಂದು ಪ್ರೂಫ್ ಅನ್ನು ಕೂಡ ಕೊನೆಯಲ್ಲಿ ನಾವು ಅದನ್ನು ಕೊಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಕನ್ನಡ ಪರ ಸಂಘಟನೆಗಳಿಗೆ ಹಾಗೂ ವಿಶೇಷವಾಗಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆಗೆ ನಿಮ್ಮ ಅಮೂಲ್ಯವಾಗಿರತಕ್ಕಂಥ ಬೆಂಬಲವನ್ನು ವ್ಯಕ್ತಪಡಿಸಿ ಹಾಗೂ ಕನ್ನಡ ಭಾಷೆಗೆ ನುಡಿಗೆ ನಾವೆಲ್ಲರೂ ಬದ್ಧರಾಗಿ ನಮ್ಮ ಕನ್ನಡ ನಾಡು ನುಡಿ ಜಲವನ್ನ ರಕ್ಷಿಸ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ karanataka.
Kannada, Kannada.